ರಾಜಧಾನಿ ಬೆಂಗಳೂರು ನಿವಾಸಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಸಿಗ್ತಾ ಇದೆ. B-ಖಾತಾ ಆಸ್ತಿ ಮಾಲೀಕರಿಗೆ ರಾಜ್ಯ ಸರ್ಕಾರದಿಂದ ಶುಭ ಸುದ್ದಿ ಇದು. ದಶಕಗಳಿಂದ ಕಾಯ್ತಾ ಇರುವಂತ 6 ಲಕ್ಷ ಕುಟುಂಬಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. B-ಖಾತಾ ಆಸ್ತಿ a khata ಪರಿವರ್ತನೆಗೆ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳುವಂತ ಒಂದು ಸಾಧ್ಯತೆ ದಟ್ಟವಾಗಿ ಕಂಡುಬರ್ತಾ ಇದೆ. ಇನ್ನೊಂದು ವಾರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಹೊಸ ಆದೇಶ ಪ್ರಕಟವಾಗುತ್ತಂತೆ. ಹೀಗಾಗಿ 6 ಲಕ್ಷ ಕುಟುಂಬಗಳು B-ಖಾತಾ ಆಸ್ತಿ a khata ಪರಿವರ್ತನೆಗೆ ಅಂತೇಳಿ ಕಾಯ್ತಾ ಇವೆ. ಅಂತಹ ಕುಟುಂಬಗಳಿಗೆ ಇದು ಅನುಕೂಲ ಆಗಬಹುದು. ಹೊಸ ಆದೇಶವನ್ನ ಪ್ರಕಟ ಮಾಡಿದ್ದೇ ಆದ್ರೆ ಹಿಂದಿನ ಸಚಿವ ಸಂಪುಟ ಸಭೆಯಲ್ಲೇ ಈ ಬಗ್ಗೆ ಚರ್ಚೆ ಆಗಿದೆಯಂತೆ. ಮುಂದಿನ ವಾರ ನಡೆಯಲಿರುವಂತಹ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಏನ್ ತೀರ್ಮಾನವನ್ನ ತೆಗೆದುಕೊಳ್ಬಹುದು? ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಬೆಂಗಳೂರಿನಲ್ಲಿ ಇರುವಂತ ಜನರಿಗೆ ಸಾಕಷ್ಟು ಗೊಂದಲ ಇತ್ತು ಇದಕ್ಕೆ ಸಂಬಂಧಪಟ್ಟಂತೆ, ಹೊಸ ಆದೇಶ ಬರುತ್ತಾ ಅಂತ. ಬೆಂಗಳೂರಿನ B-ಖಾತಾ ಪರಿವರ್ತನೆಗೆ ಸರ್ಕಾರ ಅವಕಾಶವನ್ನ ಮಾಡಿಕೊಡುತ್ತಾ? ಕಂದಾಯ ಇಲಾಖೆಯಿಂದ ಸಿದ್ಧವಾಗಿದೆ ಮಾನದಂಡದ ಪಟ್ಟಿ. ಹಾಗಾದ್ರೆ ಏನೆಲ್ಲ ಮಾನದಂಡಗಳಿರ್ತವೆ? ಪಾಲಿಕೆಯ ಕೇಂದ್ರ ಭಾಗದಲ್ಲಿ ಚದರ ಮೀಟರ್ಗೆ 200 ರೂಪಾಯಿ ನಿಗದಿ ಮಾಡುವಂತ ಸಾಧ್ಯತೆ ಇದೆ. ಯಾವುದೇ ಒಂದು ಹೊಸ ಆದೇಶವನ್ನ ಪ್ರಕಟ ಮಾಡ್ತಾರೆ ಅಂದ್ರೆ ಹಳೆ ನಿಯಮಗಳೇನಿರುತ್ತೆ, ಹೊಸ ನಿಯಮಗಳೇನಿರುತ್ತೆ, ಕುತೂಹಲ ಇದ್ದೇ ಇರುತ್ತಲ್ವಾ? ಸದ್ಯ ಹೊಸ ನಿಯಮದಲ್ಲಿ ಇವೆಲ್ಲವೂ ಕೂಡ ಮಾನದಂಡಗಳು ಅಳವಡಿಕೆ ಆಗಬಹುದು. ಪಾಲಿಕೆಯ ಕೇಂದ್ರ ಭಾಗದಲ್ಲಿ ಚದರ ಮೀಟರ್ಗೆ 200 ರೂಪಾಯಿ ನಿಗದಿ, ಪಾಲಿಕೆ ಹೊರವಲಯದಲ್ಲಿ 250 ರೂಪಾಯಿ ನಿಗದಿ ಮಾಡುವ ಸಾಧ್ಯತೆ ಇದೆ. ಈ ದರ ನಿಗದಿ ಆದ್ರೆ ನಗರದ ಒಳಗೆ 30-40 ಸೈಟ್ಗೆ 22,000 ರೂಪಾಯಿ ಇರುತ್ತೆ. ಇನ್ನು ಹೊರಭಾಗದಲ್ಲಿ ಆದ್ರೆ, ನಗರದ ಹೊರಭಾಗದಲ್ಲಿ ಈ 30-40 ಸೈಟ್ಗೆ 27,000 ರೂಪಾಯಿ ಶುಲ್ಕವನ್ನ ನಿಗದಿ ಮಾಡಲಾಗುತ್ತೆ. ಅದು ಚದರ ಮೀಟರ್ಗೆ ಸಂಬಂಧಪಟ್ಟಂತೆ. ಇನ್ನು B-ಖಾತಾ ಸ್ವತ್ತುಗಳು ವರ್ಗಾವಣೆಯಿಂದಾಗಿ ಪಾಲಿಕೆಗೆ ಆದಾಯ ಹೆಚ್ಚಳ ಆಗುವಂತ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಈ ನಿಟ್ಟಿನಲ್ಲಿ ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರ ಪ್ರಕಟ ಆದ್ರೂ ಆಗಬಹುದು. 2,500 ಕೋಟಿಗೂ ಅಧಿಕ ಆದಾಯ ಹರಿದು ಬರುವಂತ ನಿರೀಕ್ಷೆ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ನೋಡ್ಬೇಕಾಗತ್ತೆ. ಹೊಸ ಮಾನದಂಡಗಳನ್ನ ನೀವು ಗಮನಿಸೋದಾದ್ರೆ ಬೆಂಗಳೂರಿನ B-ಖಾತಾ ಪರಿವರ್ತನೆಗೆ ಅಂತ ಸರ್ಕಾರ ಏನಾದ್ರೂ ಈ ಅವಕಾಶವನ್ನ ಕೊಟ್ಟಿದ್ದೇ ಆದಲ್ಲಿ ಒಂದಷ್ಟು ಮಾನದಂಡಗಳಿವೆ, ಅವುಗಳ ಪಟ್ಟಿಯನ್ನ ಮಾಡಿಕೊಂಡಿದ್ದಾರೆ. ಪಾಲಿಕೆಯ ಕೇಂದ್ರ ಭಾಗದಲ್ಲಿ ಚದರ ಮೀಟರ್ಗೆ ಒಂದು ಚದರ ಮೀಟರ್ಗೆ 200 ರೂಪಾಯಿ ನಿಗದಿ ಮಾಡ್ತಾರಂತೆ. ಇನ್ನು ಪಾಲಿಕೆಯ ಹೊರಭಾಗದಲ್ಲಿ ಅಥವಾ ಹೊರ ವಲಯದಲ್ಲಿ ನೋಡಿದ್ರೆ ಒಂದು ಚದರ ಮೀಟರ್ಗೆ 250 ರೂಪಾಯಿ ನಿಗದಿ ಆಗುತ್ತೆ. ಸೈಟ್ ಲೆಕ್ಕದಲ್ಲಿ ನೀವು ನೋಡೋದಾದ್ರೆ 30-40 ಸೈಟ್ಗೆ ನಗರದ ಒಳಗಾದ್ರೆ 22,000 ರೂಪಾಯಿ ಇರುತ್ತೆ. ಅದೇ 30-40 ಸೈಟ್ಗೆ ನಗರದ ಹೊರಭಾಗದಲ್ಲಿ ಆದರೆ 27,000 ರೂಪಾಯಿ ಶುಲ್ಕವನ್ನ ನಿಗದಿ ಮಾಡಲಾಗುತ್ತೆ. ಚದರ ಮೀಟರ್ಗೆ ಎಷ್ಟು ರೂಪಾಯಿ ಹಾಗೂ ಸೈಟ್ 30-40 ಸೈಟ್ಗೆ ನಗರದ ಒಳಭಾಗ ಹೊರಭಾಗದಲ್ಲಿ ಎಷ್ಟು ರೂಪಾಯಿ ನಿಗದಿ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆಯಂತೆ. ಈ ಬಿ ಖಾತಾ ಸ್ವತ್ತುಗಳು ವರ್ಗಾವಣೆ ಮಾಡೋದ್ರಿಂದಾಗಿ ಪಾಲಿಕೆಗೆ ಆದಾಯ ಹರಿದು ಬರುತ್ತೆ. 2,500 ಕೋಟಿಗೂ ಹೆಚ್ಚು ಆದಾಯದ ನಿರೀಕ್ಷೆಯನ್ನ ಪಾಲಿಕೆಯ ಅಧಿಕಾರಿಗಳು ಇಟ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಒಂದಷ್ಟು ಚರ್ಚೆಗಳಾಗಿದೆ. ಮುಂದಿನ ಸಚಿವ ಸಂಪುಟದಲ್ಲಿ ಮತ್ತೆ ಚರ್ಚೆಯಾಗಿ ನಿರ್ಧಾರ ಪ್ರಕಟ ಆಗೋ ಸಾಧ್ಯತೆಯೂ ಇದೆಯಂತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗಣೇಶ್. ಗಣೇಶ್, ಈಗಾಗಲೇ ಬಿ ಖಾತಾ ಆಸ್ತಿ ಮಾಲೀಕರಿಗೆ ಸಾಕಷ್ಟು ಗೊಂದಲಗಳಿತ್ತು. ಯಾವಾಗ ಸರ್ಕಾರದಿಂದ ಒಂದು ಹೊಸ ಆದೇಶ ಪ್ರಕಟ ಆಗುತ್ತಪ್ಪ ಅಂತ ಕಾದ್ ಕೂತಿದ್ರು. ಅವರಿಗೆ ಗುಡ್ ನ್ಯೂಸ್ ಆಗ್ಬಹುದಾ? ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಸಿಗುತ್ತಾ?
ಖಂಡಿತವಾಗ್ಲೂ ನಿಶ್ಚಯ ಸರ್ಕಾರದಿಂದ ಒಂದು ಹೆಜ್ಜೆ ಈಗ ಆರಂಭ ಆಗಿದೆ ಅಂತಾನೆ ಹೇಳ್ಬೋದು. ಕಂದಾಯ ಇಲಾಖೆಯಿಂದ ಸಂಪೂರ್ಣವಾಗಿ ಅಂದ್ರೆ ರಾಜ್ಯದಲ್ಲಿರುವಂತಹ ಮಹಾನಗರ ಪಾಲಿಕೆ ಹಾಗೇನೆ ಪಂಚಾಯತ್ ಹಾಗೂ ಗ್ರಾಮೀಣ ಭಾಗದಲ್ಲಿರುವಂತಹ ಬಿ ಖಾತಾ ಆಸ್ತಿಗಳು ಅಂತಂದ್ರೆ ಸೈಟ್ ಆಗಿರುವಂತದ್ದು, ನಿವೇಶನ ಆಗಿರ್ಬೋದು ಅಥವಾ ಕಟ್ಟಡಗಳಾಗಿರುವಂತದ್ದು, ಅಂತದಕ್ಕೆ ಈಗ ಏಕಾತಾಗೆ ಪರಿವರ್ತನೆ ಮಾಡ್ಲಿಕ್ಕೆ ಅದರಿಂದ ಬರುವಂತಹ ಆದಾಯ ಅಂತಂದ್ರೆ ಈಗಾಗಲೇ ಬೆಟರ್ಮೆಂಟ್ ಚಾರ್ಜಸ್ ಬೇರೆ ಬೇರೆ ರೀತಿಯ ಶುಲ್ಕವನ್ನ ಸಂಬಂಧಪಟ್ಟಂತಹ ನಗರ ಪಾಲಿಕೆಗಳೀಗ ಆಸ್ತಿ ಮಾಲೀಕರಿಂದ ವಸೂಲಿ ಮಾಡಿದೆ. ಹಾಗಾಗಿ ಅವರಿಗೆ ಇನ್ನೂ ಕೂಡ ಯಾವುದೇ ರೀತಿ ಖಾತಾ ಅದು ಬಿ ಖಾತಾ ಇರೋದ್ರ ಹಿನ್ನೆಲೆಯಲ್ಲಿ ಅದು ಅನಧಿಕೃತ ಅಂತಾನೆ ಈಗ ಸರ್ಕಾರದ ಪ್ರಕಾರ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಅಂತಹ ಆಸ್ತಿಗಳು ಸುಮಾರು BBMP ವ್ಯಾಪ್ತಿಯಲ್ಲಿ 6 ಲಕ್ಷಕ್ಕೂ ಹೆಚ್ಚು ಆಸ್ತಿ ಮಾಲೀಕರು ಇರುವಂತಹ ಹಿನ್ನೆಲೆಯಲ್ಲಿ ಅದರಿಂದ ಸಾವಿರಾರು ಕೋಟಿ ಆದಾಯವನ್ನ ನಿರೀಕ್ಷೆ ಮಾಡೋದ್ರ ನಿಟ್ಟಿನಲ್ಲಿ ಸರ್ಕಾರ ಈಗ ಹೆಜ್ಜೆ ಇಟ್ಟಿರುವಂತದ್ದು. ಪ್ರಮುಖವಾಗಿ BBMP ವ್ಯಾಪ್ತಿಯಲ್ಲಿ 6 ಲಕ್ಷ ಚಿಲ್ಲರೆ ಆಸ್ತಿ ಮಾಲೀಕರಿದ್ದಾರೆ. ಅವರಿಂದಲೇ ಈಗಾಗಲೇ ಸುಮಾರು 550 ಕೋಟಿ ಬೆಟರ್ಮೆಂಟ್ ಚಾರ್ಜಸ್ ಅನ್ನ ಪಾಲಿಕೆ ಕಲೆಕ್ಟ್ ಮಾಡ್ಕೊಂಡಿರುವಂತದ್ದು. ಇನ್ನು ಅದಕ್ಕೆ ಅವರಿಗೆ ಏಕಾತ ಪರಿವರ್ತನೆ ಮಾಡಿದ್ರೆ ಅಂದಾಜು 2,500ರಿಂದ 3,000 ಕೋಟಿ ಏನು ಹಣ ಸಂಗ್ರಹ ಆಗುವಂತಹ ನಿರೀಕ್ಷೆ ಇರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಬಹುದೊಡ್ಡ ನಿರ್ಧಾರವನ್ನ ಮಾಡುವಂತ ಸಾಧ್ಯತೆ ಇದೆ. ಮುಂದಿನ ವಾರ ಸಚಿವ ಸಂಪುಟದಲ್ಲಿ ಬಂದು ಕೆಲವೊಂದು ಮಾರ್ಪಾಡುಗಳನ್ನು ಮಾಡಿ ಅಂತಿಮವಾದಂತಹ ರೂಪುರೇಷೆಗಳನ್ನ, ಅಂತಿಮ ಪಟ್ಟಿಯನ್ನ ಕೆಲವೇ ದಿನಗಳಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ಆಗಸ್ಟ್ ಆರಂಭದಲ್ಲಿ ಕಂದಾಯ ಇಲಾಖೆ ಪ್ರಕಟಿಸುವಂತಹ ಎಲ್ಲ ಲಕ್ಷಣಗಳು ಕೂಡ ಇರುವಂತದ್ದು. ನೀತಿ.
Thank you Ganesh ಮಾಹಿತಿಗೆ.